ನಗರ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಕಾನೂನು ಸುವ್ಯವಸ್ಥೆ ಮತ್ತು ಶಾಂತಿಯುತ ವಾತಾವರಣ ನಿರ್ಮಾಣ ಮಾಡೋ ನಿಟ್ಟಿನಲ್ಲಿ ಈಗಾಗಲೇ ಸಾಕಷ್ಟು ಕ್ರಮಗಳನ್ನು ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಕೈಗೊಂಡಿದೆ. ಅದರಲ್ಲಿ ಪ್ರಮುಖವಾಗಿ ನಾಲ್ಕು ಜನರ ಮೇಲೆ ಗೂಂಡಾ ಆ್ಯಕ್ಟನ್ನು ಹಾಕಿದ್ದು, ಅದೇ ರೀತಿ ಎಂಬತ್ತ್ಮೂರು ಜನರ ಮೇಲೆ ಈಗಾಗಲೇ ನಾವು ಗಡಿಪಾರು ಆದೇಶವನ್ನು ಈ ವರ್ಷದಲ್ಲಿ ಪ್ರಸಕ್ತ ಪ್ರಸಕ್ತ ಸಾಲಿನಲ್ಲಿ ಮಾಡಿದ್ದು ಇತ್ತು. ಅದರ ಜೊತೆಗೆ ಮುಂದುವರೆದು ಯಾರು ರೌಡಿ ಶೀಟರ್ಸ್ ಇದ್ದಾರೆ, ಅದೇ ರೀತಿ ಅವರು ಒಂದು ಸಂಘಟಿತ ಅಪರಾಧಗಳು, ಅದು ಬೇರೆ ಬೇರೆ ಚಟುವಟಿಕೆ, ಡ್ರಗ್ಸ್ ಇರ್ಬೋದು, N D P S cases ಇರ್ಬೋದು, ಅಥವಾ ಮಟ್ಕಾ ಆಡಿಸುವಂಥದ್ದು, ಕ್ರಿಕೆಟ್ ಬೆಟ್ಟಿಂಗ್, ಹೀಗೆ ಸಂಘಟಿತ ಅಪರಾಧ ಪ್ರಕರಣಗಳು ಮತ್ತು ಡ್ರಗ್ ರಿಲೇಟೆಡ್ ಪ್ರಕರಣಗಳು, ಅದರಲ್ಲಿ ಇನ್ವಾಲ್ವ್ ಆಗಿರುವಂಥ ರೌಡಿ ಶೀಟರ್ಸ್, ಒಟ್ಟು ಈವರೆಗೆ ನಾವು ಎಂಬತ್ತ್ಮೂರು ಜನರ ಮೇಲೆ ಗಡಿಪಾರು ಆದೇಶವನ್ನು ಮಾಡಿತ್ತು. ಮತ್ತು ಈಗ ಕಳೆದ ಎರಡು ದಿನಗಳಲ್ಲಿ ಮತ್ತೆ ಮುಂದುವರೆದು ಇಪ್ಪತ್ತೆರಡು ಜನರನ್ನು ಹುಬ್ಬಳ್ಳಿ ಧಾರವಾಡ ನಗರ ಕಮಿಷನರೇಟಿಂದ ಗಡಿಪಾರು ಮಾಡಿದ್ದೇವೆ. ಅದರಲ್ಲಿ ಮುಖ್ಯವಾಗಿ ಠಾಣಾವಾರು ಮಾಹಿತಿ ಹೇಳೋದಾದರೆ ಬೆಂಡಿಗೇರಿ ಪೊಲೀಸ್ ಠಾಣೆಯಿಂದ ನಾಲ್ಕು, ಶಹರದಿಂದ ಒಂದು, ಕಸಬಾಪೇಟೆಯಿಂದ ನಾಲ್ಕು, ಹಳೆ ಹುಬ್ಬಳ್ಳಿಯಿಂದ ಮೂರು, ಅಶೋಕ್ ನಗರದಿಂದ ಒಂದು, ಶಹರ ಧಾರವಾಡ ಎರಡು, ಉಪನಗರ ಹುಬ್ಬಳ್ಳಿ ಎರಡು, ವಿದ್ಯಾನಗರ ಒಂದು, A P M C Keshwapur, Kamripete ಮತ್ತು ಧಾರವಾಡ ಸಬರ್ಬನ್ ಠಾಣೆಗಳಿಂದ ತಲಾ ಒಂದು ಸೇರಿದಂತೆ ಒಟ್ಟು ಇಪ್ಪತ್ತೆರಡು ಜನರ ಮೇಲೆ ನಾವು ಈ ಒಂದು ಆದೇಶವನ್ನು ಮಾಡಿದ್ದೇವೆ. ಈ ಇಪ್ಪತ್ತೆರಡು ಜನರನ್ನು ನಾವು ಗಡಿಪಾರು ಆದೇಶ ಮಾಡಿರುವಂಥದ್ದು ಬೇರೆ ಬೇರೆ ವಿಭಾಗಕ್ಕೆ ನಾವು ಮಾಡಿದ್ದೇವೆ. ಕಲಬುರಗಿ ವಿಭಾಗದ ಜಿಲ್ಲೆಗಳಾಗಿರುವಂಥ ಬೀದರ್, ಕಲಬುರಗಿ ಮತ್ತು ಯಾದಗಿರಿ ಜಿಲ್ಲೆಗೆ ಮೂರು ಜನ, ಬಳ್ಳಾರಿ ವಿಭಾಗದ ಜಿಲ್ಲೆಗಳಿಗೆ ನಾಲ್ಕು, ಮೈಸೂರು ವಿಭಾಗದ ಜಿಲ್ಲೆಗಳಿಗೆ ಐದು, ಬೆಂಗಳೂರು ವಿಭಾಗದ ಜಿಲ್ಲೆಗಳಿಗೆ ಎರಡು, ಅದೇ ರೀತಿ ದಾವಣಗೆರೆ ವಿಭಾಗದ ಜಿಲ್ಲೆಗೆ ಒಂದು, ಬೆಳಗಾವಿ ವಿಭಾಗದ ಮತ್ತೊಂದು ಜಿಲ್ಲೆಗೆ, ಅದೇ ರೀತಿ ಕಲಬುರಗಿ ನಗರ, ಮೈಸೂರು ನಗರ ಮತ್ತು ಮಂಗಳೂರು ವಿಭಾಗದಲ್ಲಿ ತಲಾ ಎರಡು, ಮೂರು ಮತ್ತು ಒಂದರಂತೆ ಇಪ್ಪತ್ತೆರಡು ಜನರನ್ನು ನಾವು ಗಡಿಪಾರು ಆದೇಶ ಮಾಡಿದ್ದೀವಿ. ಕರ್ನಾಟಕ ಪೊಲೀಸ್ ಅಧಿನಿಯಮ ಏನಿದೆ ನೈನ್ಟೀನ್ ಸಿಕ್ಸ್ಟಿ ತ್ರೀ, ಅದರ ಕಲಂ ಐವತ್ತೈದರಲ್ಲಿ ನಾವು ಗಡಿಪಾರು ಮಾಡಲಿಕ್ಕೆ ಅವಕಾಶ ಉಂಟು. ಯಾವುದೇ ಒಬ್ಬ ವ್ಯಕ್ತಿಗೆ ಆ ವ್ಯಕ್ತಿಯ ಚಲನವಲನ ಮತ್ತು ಕಾರ್ಯಗಳಿಂದ ವ್ಯಕ್ತಿಗಳಿಗೆ ಅಥವಾ ಸ್ವತ್ತಿಗೆ ಭಯ, ಅಪಾಯ ಅಥವಾ ಹಾನಿ ಉಂಟು ಮಾಡುವ ಉದ್ದೇಶ ಇರುತ್ತದೆ, ಹಾನಿ ಆಗುತ್ತದೆ ಅನ್ನಂಗಿದ್ರೆ ನಮಗೆ ಇದು ಮಾಡಲಿಕ್ಕೆ ಅವಕಾಶ ಉಂಟು. ಆ ಪ್ರಕಾರ ಪ್ರಸಕ್ತ ಸಾಲಿನಲ್ಲಿ ಒಟ್ಟಾರೆಯಾಗಿ ಎಂಬತ್ತ್ಮೂರು ಹಿಂದೆ ಮಾಡಿದ್ದು ಪ್ಲಸ್ ಇಪ್ಪತ್ತೆರಡು ಇವಾಗಿಂದು ಸೇರಿ ಒಂದೂರ ಐದು ಜನರನ್ನು ನಾವು ಗಡಿಪಾರು ಆದೇಶ ಮಾಡ್ದಂಗಾಗಿದೆ. ಈ ವ್ಯಕ್ತಿಗಳ ಮೇಲೆ ಮುಖ್ಯವಾಗಿ ಅವರು ವೈಲೆಂಟ್ ಬಾಡಿಲಿ ಆ್ಯಕ್ಟಿವಿಟೀಸು ಅಂದರೆ ಅಫೆನ್ಸಸ್ಸು, ಅಂದರೆ three nought seven, three nought two, rioting, ಅದ್ರ ಜೊತೆಗೆ ಎನ್ ಡಿ ಪಿ ಎಸ್ ಮತ್ತು ಇತರೆ ಸಂಘಟಿತ ಅಪರಾಧ ಪ್ರಕರಣಗಳಲ್ಲಿ ಅವರು ತೊಡಕೊಂಡಿದ್ದು ನಮಗೆ ಗಮನಕ್ಕೆ ಬಂದಿತ್ತು. ಸೊ ಅವರ ಹೆಸರುಗಳು ಅಖಿಲೇಶು, ಉಮೇಜುಲ್ಲಾ, ವಿಶಾಲ್, ರಾಹುಲ್, ಪುಂಡ್ಲಿಕ್, ಅರ್ಬಾಜ್, ವಿಕ್ಕಿ, ವಿನಾಯಕ್, ದೀಪಕ್, ಹಾಗೂ ಪವನ್, ರಾಹುಲ್, ನವೀನ್, ಅಭಿಷೇಕ್, ಶ್ರೀನಿವಾಸ್, ಆಕಾಶ್, ಸಿರಾಜ್, ರಾಹುಲ್, ಯಶವಂತ್, ಮೆಹಬೂಬ್ ಸಾಬ್ ಮತ್ತು ಇನ್ನೊಬ್ಬ ಅಭಿಷೇಕ್ ತಂದೆ ರವಿ ಅಂತ, ಮತ್ತು ಶಂಕರ್, ಅರ್ಜುನ್, ಹೀಗೆ ಇಪ್ಪತ್ತೆರಡು ಜನರನ್ನು ಈಗ ನಾವು ನಿನ್ನೆ ಮತ್ತು ಇವತ್ತು ಎರಡು ದಿನಗಳಲ್ಲಿ, ನಿನ್ನೆ ಮೊನ್ನೆ ಇವತ್ತು ಮೂರು ದಿನಗಳಲ್ಲಿ ಗಡಿಪಾರಾದೇಶ ಮಾಡಿರುವಂಥದ್ದು. ಇದು ಇನ್ನೂ ಕೆಲವರನ್ನು ನಮ್ಮ ಒಂದು ತಪಾಸಣೆಯಲ್ಲಿದ್ದಾರೆ, ನಮ್ಮ ಒಂದು ಮಾನಿಟರಿಂಗಲ್ಲಿದ್ದಾರೆ. ಯಾರು ಇನ್ನೂ ಫರ್ದರ್ ಫಿಟ್ ಕೇಸಸ್ ಬರುತ್ತೆ ಅಂಥ ಕೇಸಸ್ ಅಂಥ ವ್ಯಕ್ತಿಗಳ ಮೇಲೆ ಕೂಡ ಗಡಿಪಾರ ಆದೇಶವನ್ನು ಮುಂದುವರಿಸಲಾಗುತ್ತೆ. ಹಾಗಾಗಿ ಇಂಥ ಒಂದು ವಿಷಯ ಅಂತ ಹೇಳಿದರೆ ನಾನು ಅದಕ್ಕೆ ರೆಸ್ಪಾಂಡ್ ಮಾಡ್ಬೋದು. ಜನರಲೈಸ್ ಆಗಿ ಹೇಳೋದನ್ನು ನಾನು ರೆಸ್ಪಾಂಡ್ ಮಾಡೋಕ್ಕಾಗಲ್ಲ ಒಂದು. ಎರಡನೇದು, ಈಗ ರೌಡಿ ಶೀಟರ್ಸು ನಮ್ಮ ಪೊಲೀಸ್ ಇಲಾಖೆ ದೃಷ್ಟಿಯಿಂದ, ಕ್ರೈಮ್ ದೃಷ್ಟಿಯಿಂದ, ನಮ್ಮಲ್ಲಿರುವಂಥ ಸ್ಟೇಷನ್ ರೆಕಾರ್ಡ್ಸ್ ದೃಷ್ಟಿಯಿಂದ ಅವ್ರ ಮೇಲೆ ಏನು ಕ್ರಮ ತಗೋಬೇಕು ಅನ್ನೋಂಥದ್ದು ನಾವು ತೊಗೊತೀವಿ. ಹಂಗಿದ್ದಾಗ ಅವ್ರು ಪ್ಯಾರಲಲ್ಲಿ ಯಾರ ಜೊತೆಗೆ ಓಡಾಡಬೇಕು, ಯಾರ ಜೊತೆಗೆ ಓಡಾಡಬಾರ್ದು, ಅವ್ರೇನು ವ್ಯವಹಾರ ಮಾಡಬೇಕು ಅದನ್ನೆಲ್ಲ ನಾವು ಡಿಫೈನ್ ಮಾಡೋಕ್ಕಾಗಲ್ಲ. ಅದೇ ರೀತಿ ಪ್ರತಿಯೊಬ್ಬರಿಗೂ ಕೂಡ ಯಾರನ್ನ ಹತ್ರದಲ್ಲಿ ಇಟ್ಕೋಬೇಕು, ಯಾರನ್ನ ಹತ್ರದಲ್ಲಿ ಇಟ್ಕೋಬಾರ್ದು ಅನ್ನುವಂಥದ್ದು ಅವರವರ ಒಂದು ವಿಸ್ಡಮಿಗೆ ಬಿಟ್ಟಿದ್ದು. ಹಂಗಾಗಿ ನಮ್ಮ ಕ್ರೈಟೀರಿಯಾದಲ್ಲಿ ಯಾರೇ ಬಂದರು, ಯಾವುದೇ ಸಂದರ್ಭದಲ್ಲಿ ಬಂದರು ಅವ್ರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೊಳ್ಳುವಂಥದ್ದಂತೂ ನಾವಂತೂ ಮಾಡ್ತಾಯಿದ್ದೀವಿ. ಯಾವುದಾದ್ರೂ ನಿರ್ದಿಷ್ಟ ಪ್ರಕರಣಗಳಲ್ಲಿ ಇದ್ದರೆ ನನ್ನ ಗಮನಕ್ಕೆ ತಂದರೆ ಅದ್ರ ಬಗ್ಗೆ ಕೂಡ ನಾನು ರಿವ್ಯೂ ಮಾಡಿಬಿಟ್ಟು ಅಗತ್ಯ ಬಿದ್ದರೆ ಅಗತ್ಯ ಕ್ರಮ ಕೈಗೊಳ್ತೀವಿ.
ಸರ್, ಗಣೇಶ ಹಬ್ಬದ ಎಷ್ಟು?
ಪ್ರಕರಣಗಳೇನು ಮಾಡಿದ್ವಿ ಅದರಲ್ಲಿ ಒಂದು ಎರಡು ಮೂರು ಪ್ರಕರಣಗಳಲ್ಲಿ ಆ ಥರ ಆಗಿರುವಂಥದ್ದು ಆಗಿದೆ. ಈಗ ನ್ಯಾಚುರಲ್ ಜಸ್ಟಿಸ್ ಎಲ್ಲರಿಗೂ ಇರುತ್ತೆ. ಭಾಳಷ್ಟು ಜನ ಸ್ಟೇಗೆ ಹೋದಂಥ ಸಂದರ್ಭದಲ್ಲಿ ಅದು ಕನ್ಸಿಡರ್ ಆಗಿಲ್ಲ. ಇವನ್ ಗೂಂಡಾ ಆ್ಯಕ್ಟ್ ಆಗ್ತಂಥ ಸಂದರ್ಭದಲ್ಲಿ ಒಂದು ವರ್ಷಗಳ ಕಾಲ ನಾವು ಅವ್ರನ್ನ ಜೈಲಲ್ಲಿ ಇಡಲಿಕ್ಕೆ ಅವಕಾಶ ಇರುವಂಥದ್ದು. ಅಡ್ವೈಸರಿ ಬೋರ್ಡ್ ಮುಂದೆ ಪ್ರೆಸೆಂಟ್ ಮಾಡಿದಾಗ ಅವರು ಇಲ್ಲ ಪೊಲೀಸ್ ಇಲಾಖೆಯವ್ರು ಮಾಡಿದ್ರೆ ಸರಿ ಇದೆ ಅನ್ನೋಂಥದ್ದನ್ನು ಎತ್ತಿಡಿದಿದ್ದಾರೆ. ಸೊ ಪ್ರತಿಯೊಬ್ಬರಿಗೂ ಅವ್ರ ನ್ಯಾಚುರಲ್ ಜಸ್ಟಿಸು ವರ್ಕ್ ಆಗುತ್ತೆ, ಪ್ರಯತ್ನ ಮಾಡ್ತಾರೆ. ಕೆಲವ್ರದ್ದು ಕನ್ಸಿಡರ್ ಮಾಡುತ್ತೆ ಕೋರ್ಟ್. ಕನ್ಸಿಡರ್ ಮಾಡೋವಂಥ ಸಂದರ್ಭದಲ್ಲಿ ನಾವು ಅಬ್ಜೆಕ್ಷನ್ ಹಾಕಿ ಯಾವ ಕಾಲಕ್ಕೆ ಯಾವ ಕಾರಣಕ್ಕೆ ನಾವು ಅವ್ರನ್ನ ಎಕ್ಸ್ಟರ್ಮೆಂಟ್ ಮಾಡಿದ್ವಿ ಅನ್ನೋಂಥದ್ದನ್ನು ಎಕ್ಸ್ಪ್ಲೈನ್ ಮಾಡುವಂಥ ಪ್ರಯತ್ನ ಮಾಡ್ತೀವಿ. ಕೆಲವು ಸಂದರ್ಭದಲ್ಲಿ ಕನ್ಸಿಡರ್ ಮಾಡುತ್ತೆ ಕೋರ್ಟು, ಕೆಲವು ಸಂದರ್ಭದಲ್ಲಿ ಕನ್ಸಿಡರ್ ಮಾಡಲ್ಲ. ಸೊ ಹಂಗಂತ ನಾವು ಮಾಡುವಂಥ ಪ್ರಕ್ರಿಯೆ ಕೈ ಬಿಡೋಕ್ಕಾಗಲ್ಲ. ಸೊ ಒಂದೆರಡು ಒಂದೆರಡು ಸ್ಟೇ ಸಿಕ್ಕಿರುವಂಥದ್ದು ನನ್ನ ಗಮನಕ್ಕೂ ಬಂದಿದೆ. ಸ್ಟೇ ತೊಗೊಂಡಂಥ ಸಂದರ್ಭದಲ್ಲಿ ಅವ್ರನ್ನ ಅವ್ರ ಮೇಲೆ ಇನ್ನೂ ಹೆಚ್ಚು ನಿಗಾ ವಹಿಸುವಂಥದ್ದು, ಅವ್ರು ಸ್ಮಾಲೆಸ್ಟ್ ಆಫ್ the lapse ಮಾಡಿದ್ರು ಕೋರ್ಟ್ ಗಮನಕ್ಕೆ ತಂದು ಆ ಸ್ಟೇ ವೆಕೇಟ್ ಮಾಡುವಂಥ ಪ್ರಯತ್ನ ಕೂಡ ಮಾಡ್ತಾರೆ.